ಪ್ರಧಾನಮಂತ್ರಿ ಇಂಧನ ಭದ್ರತಾ ಯೋಜನೆ ಪಿಎಂ ಕುಸುಮ್ ರೈತರಿಗೆ ವರವಾಗಿದೆ. ಈ ಯೋಜನೆ ಹೆಚ್ಚಿನ ರೈತರಿಗೆ ತಲುಪಿಸಲು ಕೇಂದ್ರ ಸರ್ಕಾರ ಗ್ರಾಮೀಣ ಪ್ರದೇಶಗಳಲ್ಲಿ ಕಾರ್ಯಾಗಾರ ಆಯೋಜಿಸುತ್ತಿದೆ. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ರೈತರಿಗಾಗಿ ಕಾರ್ಯಾಗಾರವನ್ನು ಎನ್ಎಸ್ಎಫ್ಐ ಸಂಘಟನೆಯ ತರಬೇತುದಾರರ ವೀರಭದ್ರ ರೆಡ್ಡಿ ಉದ್ಘಾಟಿಸಿದರು.
और मल्च के कारण सिस्टम का हायर अल्बेडो की ड्रिप इरिगेशन नेटवर्क से जुड़ा हुआ होता है। यह।
ಈ ಏನು ಫಾಸಿಲ್ ಫ್ಯೂಯಲ್ಸ್ ಅಂತ ಏನಿದೆ,
ಬಳಿಕ ವೀರಭದ್ರ ರೆಡ್ಡಿ, ಪ್ರಧಾನಮಂತ್ರಿ ಕುಸುಮ್ ಯೋಜನೆ ರೈತರಿಗೆ ಅನುಕೂಲಕರವಾಗಿದ್ದು, ಯೋಜನೆಯ ಕುರಿತು ಹೆಚ್ಚಿನ ಮಾಹಿತಿ ರೈತರಿಗೆ ಅಗತ್ಯವಿದೆ.
ನಾವು ಒಪ್ಪಂದ.
ಮುಂಬರುವ ದಿನಗಳಲ್ಲಿ ಪಳೆಯುಳಿಕೆ ಇಂಧನ ಮೇಲಿನ ಅವಲಂಬನೆಯನ್ನು ಕಡಿಮೆಗೊಳಿಸುವುದು ಅಗತ್ಯವಾಗಿದೆ.
ಹಾಗೆಯೇ ಸಾವಿರದ ಎಪ್ಪತ್ತರ ಹೊತ್ತಿಗೆ ನೆಟ್ ಜೀರೋ ಎಮಿಷನ್ ಅನ್ನೋದಕ್ಕೂ
ಜಾಗತಿಕ ತಾಪಮಾನವನ್ನು ತಡೆಗಟ್ಟುವುದು ನಮ್ಮೆಲ್ಲರ ಕರ್ತವ್ಯವಾಗಿದ್ದು, ಈ ಹಿನ್ನೆಲೆಯಲ್ಲಿ ಸೌರಶಕ್ತಿ ಬಳಕೆ, ಅಣು ವಿದ್ಯುತ್, ಪವನ ವಿದ್ಯುತ್ ಬಳಕೆಗೆ ಸರ್ಕಾರ ಈ ಹಿನ್ನೆಲೆಯಲ್ಲಿ ನಾವು ಸಾಂಪ್ರದಾಯಿಕ ಇಂಧನಗಳ ಮೇಲಿನ ಅವಲಂಬನೆಯನ್ನು ತಗ್ಗಿಸಬೇಕಾಗಿದೆ ಎಂದು ತಿಳಿಸಿದರು.
ಗ್ಲೋಬಲ್ ವಾರ್ಮಿಂಗ್ ಮತ್ತು ಉಪಾಯಗಳ ಮೇಲೆ ಪರಿಣಾಮ ಬೀರೋದನ್ನ ನಾವು ತಡೆಗಟ್ಟಬೇಕ, ಇಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ. ಆಮೇಲೆ ಸರಾಸರಿ ಉಷ್ಣಾಂಶವನ್ನು ಒಂದು ಪಾಯಿಂಟ್ ಐದು ಡಿಗ್ರಿ ಸೆಂಟಿಗ್ರೇಡ್ ಒಳಗಡೆನೆ ನಾವು ಕಾಯ್ದಿರಿಸಬೇಕಾಗುತ್ತೆ ಅಂತೇಳಿ ಬದ್ಧರಾಗಿ ಎರಡು ಸಾವಿರದ ಎಪ್ಪತ್ತರ ಹೊತ್ತಿಗೆ ನಾವು ಸಹ ಅದಕ್ಕೆ ಸಹಿ ಹಾಕಿದ್ದೀವಿ.
ನಮ್ಮ ದೇಶಕ್ಕೆ ಈ ಇಂಧನದ ಬಗ್ಗೆ ಮಾಹಿತಿ ಖಂಡಿತ ಮುಂದೆ ಬೇಕೇ ಬೇಕು.
ರೈತ ಭಾಸ್ಕರ್ ಶೆಟ್ಟಿ, ಪರಿಸರ ಪೂರಕ ಇಂಧನ ಬಳಕೆ ಕುರಿತು ಅಧಿಕಾರಿಗಳು ಜಾಗೃತಿ ಮೂಡಿಸಿದ್ದು, ಸೌರಶಕ್ತಿ, ಪವನ ವಿದ್ಯುತ್ ಬಳಕೆಯಿಂದ ಪರಿಸರ ಹಾನಿಯನ್ನು ತಡೆಗಟ್ಟಲು ಸಾಧ್ಯವಾಗಲಿದೆ ಎಂದರು.
ಈಗ ನಾವು ತಯಾರಾಗಬೇಕು. ಆದರೆ ಸಿಕ್ಕಿಬಿದ್ದಿದ್ದೀಗ ಎಲ್ಲಿ ಅಂತ ಹೇಳಿದರೆ, ಕೇಳುವಾಗೆಲ್ಲ ಹೌದೌದು ಅನಿಸ್ತು. ನೋಟ್ ಮಾಡ್ಕೊಂಡಿದ್ದನ್ನು ಪುನಃ ಯೋಚಿಸಿದಾಗ ನಾವು ಏನು ಮಾಡಬೇಕು, ಅಲ್ಲಿ ನಮಗೆ ಈ ಮಾಹಿತಿ ಸಾಲುವುದಿಲ್ಲ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು. ಎಲ್ಲಿವರೆಗಂದರೆ ನಮ್ಮ ನಮ್ಮ ಹೊಲಗದ್ದೆಗಳಿಗೆ ಬಂದು ಆ ಪರಿಸರವನ್ನು ವೀಕ್ಷಿಸಿ ನಮಗೆ ಮಾರ್ಗದರ್ಶನ ನೀಡುವವರು ಬೇಕಾಗಿದ್ದಾರೆ.
ಇದ್ರ ಬಗ್ಗೆ ಕೂಡ ಒಂದು ಅರಿವು ಆಗಿದೆ.
ಸ್ಥಳೀಯರಾದ ಶ್ರಮಿತ್, ಪಿಎಂ ಕುಸುಮ್ ಯೋಜನೆ ಕುರಿತು ಹೆಚ್ಚಿನ ಮಾಹಿತಿ ಪಡೆಯಲಾಗಿದ್ದು, ಇಂತಹ ಕಾರ್ಯಕ್ರಮಗಳಿಂದ ರೈತರಿಗೆ ಅನುಕೂಲವಾಗಲಿದೆ, ಯೋಜನೆಗಳ ಲಾಭ ಪಡೆಯಲು ಸಹಾಯವಾಗಲಿದೆ ಎಂದರು.
ಹಾಗೂ ಹೇಗೆ ನಾವು ಈ P M Kusum solar powered ನೀವು ಇನ್ಸ್ಟಾಲ್ ಮಾಡಿದರೆ ಪ್ರಕೃತಿಗೆ ಹೇಗೆ ಹೆಲ್ಪ್ ಮಾಡ್ಬೋದು ಅಂತ ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಇದರಿಂದ ನಮಗೆ ಮುಂದೆ ಉಪಯೋಗ ಸಹ ಆಗ್ಬೋದು ಅಂತ ನಮ್ಮ ಒಂದು ಅನಿಸಿಕೆ. ಹಾಗೆ ಇದಕ್ಕೆ ವಯಬಲ್ ಮಾಡಲಿಕ್ಕೆ ನಮ್ಮ ವೀರಭದ್ರ ಸರ್ ಹೇಳಿದಾಗೆ ವಯಬಲ್ ಮಾಡಲಿಕ್ಕೆ ನಾವು ಆ, ಬೇರೆ ಸ್ಕೀಮ್ ಜೊತೆ ಕನ್ವರ್ಜ್ ಮಾಡ್ಬೋದಂತ ಒಂದು ನಮ್ಮದೊಂದು ಅಭಿಪ್ರಾಯ ಇದೆ. ಸೊ ಅದಕ್ಕೆ ಪಿ ಎಂ ಪ್ರಣಾಮ್ ಸ್ಕೀಮ್ ಜೊತೆ ಕನ್ವರ್ಜ್ ಮಾಡಿದರೆ ನಮ್ಮ ಎಫ್ ಪಿ ಸಿಸ್ ಅವರು ವ್ಯಾಲ್ಯೂ ಅಡಿಷನ್ ಆ್ಯಂಡ್ ಏನು ಪ್ರೊಫೆಷ್ನಲ್ ಮ್ಯಾನೇಜ್ಮೆಂಟು ಆ್ಯಂಡ್ ಮಾರ್ಕ್ ಮಾರ್ಕೆಟಿಂಗಿಗೆ ಹೆಲ್ಪ್ ಆಗ್ಬೋದಂತ ನಮ್ಮ ಒಂದು.